Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇನ್ನು ಬೇಸಿಗೆ ಬಂತಲ್ಲಪ್ಪ, ಅದಕ್ಕೋಸ್ಕರ ಮಜ್ಜಿಗೆ ಮಾಡೋದು ತೋರಿಸ್ತಾ ಇದ್ದೀನಿ. ಮಜ್ಜಿಗೆ ಅದು ಮಜ್ಜಿಗೆ ಹದ ಮಾಡೋದು ತೋರಿಸ್ತಾ ಇದ್ದೀನಿ. ಮಜ್ಜಿಗೆಯನ್ನ ಎಲ್ಲರಿಗೂ ಗೊತ್ತಿರುತ್ತೆ, ಮಿಕ್ಸಿಗೆ ಹಾಕಿದ್ದು ಮಾಡೋದು. ಈ ಥರ ಶುಂಠಿ, ನೂರು ಗ್ರಾಮ್ ಶುಂಠಿ, ಎರಡು ಬೆಳ್ಳುಳ್ಳಿ, ಒಂದು ಏಳೆಂಟು ಎಸ್ಲು ಕರಿಬೇವು, ಒಂದು ಹತ್ತು ರೂಪಾಯಿ ಕೊತ್ತಂಬರಿ, ಒಂದು ಅರ್ಧ ಕಟ್ ಕೊತ್ತಂಬರಿ. ನಿಮಗೆ ಕೊತ್ತಂಬರಿ ಹೆಚ್ಚು ಕಮ್ಮಿ ಹೆಚ್ಚಾಗಿ ಹಾಕಿದರೂ ಟೇಸ್ಟ್ ಇರುತ್ತೆ ನೋಡಿ. ನಾನು ಇಲ್ಲಿ ಇಷ್ಟು ಹಾಕಿದ್ದೀನಿ. ಇಷ್ಟು ಕೊತ್ತಂಬರಿ ತೊಗೊಂಡು ಇದೆಲ್ಲ ಮಿಕ್ಸಿಗೆ ಹಾಕ್ಬೇಕ್ರಿ. ಉಪ್ಪು ಇದೆಲ್ಲ ಮಿಕ್ಸಿ ಮಾಡಿಟ್ಕೊಂಡು ಆಮೇಲೆ ದಿನ ಒಂದು ಮಜ್ಜಿಗೆ ಮಾಡಿದ ಮೇಲೆ ಒಂದು ಸ್ಪೂನು, ಇದರಲ್ಲಿ ಒಂದು ಸ್ಪೂನು ಮಜ್ಜಿಗೆ ಹಾ ಮಜ್ಜಿಗೆ ಮಾಡಿದ್ಮೇಲೆ ಇದರಲ್ಲಿ ಮಿಕ್ಸಿ ಮಾಡಿ ಇಟ್ಟಿದ್ದು ಇಟ್ಕೊಂಡು ಒಂದು ಸ್ಪೂನ್ ಹಾಕ್ಕೊಂಡು ಮಜ್ಜಿಗೆ ಯೂಸ್ ಮಾಡಿ. ಬೇಸಿಗೆ ಬಂತಲ್ಲ, ಚೆನ್ನಾಗಿರುತ್ತೆ. ಮಕ್ಕಳು ಬರೀ ಸಪ್ಪೆ ಮಜ್ಜಿಗೆ ಮಾಡಿಕೊಟ್ರೆ ಕುಡಿಯಲ್ಲಲ್ಲ, ಈ ಥರ ಹದ ಮಾಡಿಕೊಡಿ, ಚೆನ್ನಾಗಿರುತ್ತೆ. ನೋಡಿ ಮಾಡ್ಕೊಳ್ಳಿ, ಎಲ್ಲ ಚೆನ್ನಾಗಿರುತ್ತೆ. ಈಗ ಒಂದೊಂದೇ ಹಾಕ್ತೀನಿ ನೋಡಿ. ಶುಂಠಿ ಮಿಕ್ಸಿಗೆ, ಆಮೇಲೆ ಬೆಳ್ಳುಳ್ಳಿ, ಕರಿಬೇವು. ತಳಕ್ಕೆ ಯಾವುದು ಬೇಗ ನುಣ್ಣಗಾಗಲ್ಲಲ್ಲ ಅದನ್ನು ತಳಕ್ಕೆ ಹಾಕ್ಬಿಡಿ, ಚೆನ್ನಾಗಿರುತ್ತೆ. ಇದು ಕರಿಬೇವು ಹಾಕಬೇಕು. ಆಮೇಲೆ ಕೊತ್ತಂಬರಿ, ಕೊತ್ತಂಬರಿ ನೋಡಿ ಇಷ್ಟಿದೆ. ಕಡ್ಡಿ ಇರುತ್ತಲ್ಲ, ಅದು ಹಾಕಿ ಮಿಕ್ಸಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಎಳೆಯ ಕಡ್ಡಿ ಇರುತ್ತಲ್ಲ, ಅದ್ರ ಜೊತೆ ಕೊತ್ತಂಬರಿ, ಎಳೆ ಕಡ್ಡಿ ಎಲ್ಲ ಮಿಕ್ಸಿ ಮಾಡಿ ಹಾಕಿ ಚೆನ್ನಾಗಿರುತ್ತೆ ಮಜ್ಜಿಗೆಗೆ. ಬೇರೆ ಅಡುಗೆಗೆ ಹಾಕೋಕ್ಕೆ ಚೆನ್ನಾಗಿರಲ್ಲಲ್ಲ ಕಡ್ಡಿ, ಎಳೆ ಕಡ್ಡಿ ಇರ್ತದು, ಅದು ಕಡ್ಡಿಯಲ್ಲೇ ಎಲ್ಲ ಇದಿರುತ್ತೆ ರೀ, ಒಳ್ಳೆಯದು ಐಟಮ್ಮು. ಅದಕ್ಕೋಸ್ಕರ ಕ ಎಳೆ ಕಡ್ಡಿ ಬಿಸಾಕಬೇಡಿ. ಈ ಥರ ಮಜ್ಜಿಗೆಗೆ ಎಲ್ಲ ಮಿಕ್ಸಿ ಮಾಡಿ ಇಟ್ಕೊಂಡ್ಬಿಟ್ರೆ, ಉಪ್ಪು ಹಾಕಿ ಇಟ್ಕೊಂಡಿರ್ತೀರಲ್ಲ ಮಜ್ಜಿಗೆ ನೋಡಿ ಆಮೇಲೆ ಉಪ್ಪು ಹಾಕ್ಕೊಳ್ಳಿ. ನಾನು ಇದರಲ್ಲಿ ಎರಡು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ ರೀ. ಇದು ಸ್ವಲ್ಪ ದೊಡ್ಡದಿದೆ, ಎರಡು ಸ್ಪೂನ್ ಹಾಕಿ ಒಂದು ಪ ಇದರಲ್ಲಿ ಪ್ಲಾಸ್ಟಿಕ್ ಬೌಲಲ್ಲಿ ಎಲ್ಲ ಕ್ಲೀನಾಗಿ ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ. ಇದನ್ನು ಮಿಕ್ಸಿ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ಮಿಕ್ಸಿ ಮಾಡಿದ್ದೀನಿ. ನೀರು ಹಾಕಂಗಿಲ್ಲ ರೀ, ಬರೀ ಉಪ್ಪಿನ ನೀರು ಬಿಟ್ಬಿಡುತ್ತಲ್ಲ, ಬರೀ ಹಂಗೆ ಮಾಡ್ಬೇಕ್ರಿ ಮಿಕ್ಸಿ. ಇದರಲ್ಲಿ ಒಂದು ಸ್ಪೂನ್ ಹಾಕಿದರೆ ಸಾಕಾಗುತ್ತೆ. ಈ ಥರ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಬಿಡ್ಬೇಕ್ರಿ. ದಿನ ಒಂದೊಂದು ಸ್ಪೂನ್ ಹಾಕಿ, ಒಂದು ಲೀಟ್ರ್ ಮಜ್ಜಿಗೆಗೆ ಒಂದು ಸ್ಪೂನ್ ಹಾಕಿದ್ರೆ ಸಾಕ್ರಿ. ಒಂದು ಲೀಟ್ರ್ ಮಜ್ಜಿಗೆ ಮಾಡ್ತೀವಿ ಅಂದರೆ ಒಂದು ಲೀಟ್ರು ಮಾಡಿ ಇದ್ರಾಗ ಒಂದು ಸ್ಪೂನ್ ಹಾಕ್ಬೇಕ್ರಿ. ಒಂದು ಲೀಟ್ರ್ ಮಜ್ಜಿಗೆಗೆ ಒಂದು ಸ್ಪೂನ್ ಸಾಕಾಗುತ್ತೆ. ಉಪ್ಪು ಎಲ್ಲ ಹಾಕಿರ್ತೀವಲ್ಲ, ಆಮೇಲೆ ಬೇ ಕಡಿಮೆ ಆದರೆ ನಿಮಗೆ ಮೇಲೆ ಒಂದು ಸ್ವಲ್ಪ ಮಜ್ಜಿಗೆ ಉಪ್ಪು ಹಾಕ್ಕೋಬೋದು ರೀ. ಈ ಥರ ಮಾಡಿಟ್ಕೊಳ್ಳಿ. ಆಮೇಲೆ ಇದು ತೊಳೆದು ನೀರು ಹಾಕಬೇಡಿ. ಅವತ್ತಿನ ದಿನ ಏನು ಯೂಸ್ ಮಾಡ್ತೀರಲ್ಲ ಮಜ್ಜಿಗೆ ಮಾಡಿದ ದಿನ, ಅವತ್ತಿನ ದಿನ ಬೇಕಾದ್ರೆ ಇದಿಷ್ಟಕ್ಕೂ ಮಜ್ಜಿಗೆಗೆ ನೀರು ಹಾಕ್ಕೊಂಡು ಮಾಡ್ಕೋಬೋದು ರೀ ನೀವು. ನೋಡಿ, ಇವತ್ತು ಇವು ಮಜ್ಜಿಗೆ ಯೂಸ್ ಮಾಡ್ತೀನಲ್ಲ, ಒಂದು ಸ್ಪೂನ್ ಹಾಕ್ಕೊಂಡು ಇದು ನೀರು ಬೇಕಾದ್ರೆ ಇವತ್ತು ಯೂಸ್ ಮಾಡೋದಕ್ಕೆ ಹಾಕ್ಕೊತಾ ಇದ್ದೀನಿ ನಾನು. ಇವತ್ತು ಮಜ್ಜಿಗೆ ಇದು ಯೂಸ್ ಮಾಡೋದಕ್ಕೆ ಹಾಕ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪ ಹೆಂಗಿದ್ರು ಈ ಥರ ಆಗಿದೆ ನೋಡಿ. ಇದರಲ್ಲಿ ಇಷ್ಟು ಇಷ್ಟು ಮಜ್ಜಿಗೆಗೆ ಇದ್ರಾಗ ಒಂದು ಸ್ಪೂನ್ ಸಾಕು. ಇಷ್ಟು ನೋಡಿ ಎತ್ತಾಕ್ತೀನಿ ನೋಡಿ.
ಇವತ್ತು ಯೂಸ್ ಮಾಡೋದಕ್ಕೆ ಆ ಮಿಕ್ಸಿ ತೊಳೆದಿದ್ದು ಇದು ಎಲ್ಲ ಕೊತ್ತಂಬರಿ ಎಲ್ಲ ಇರುತ್ತಲ್ಲ ಹಾಕಿದ್ದೀನಿ. ನೋಡಿ, ನೀವು ಈ ಥರ ಮಾಡಿಕೊಂಡು ಟೇಸ್ಟ್ ಮಾಡಿ ಹೇಳಿ. ಬೇಸಿಗೆ ಬಂತಲ್ಲ, ಚೆನ್ನಾಗಿ ಮಜ್ಜಿಗೆ ಕುಡೀರಿ. ಶುಂಠಿ ಬೆಳ್ಳುಳ್ಳಿ ಎಲ್ಲ ಆರೋಗ್ಯಕ್ಕೆ ಒಳ್ಳೆಯದು. ಎಲ್ಲರೂ ನೋಡಿಬಿಟ್ಟು ಮಾಡಿಕೊಂಡು ಟೇಸ್ಟ್ ನೋಡಿ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.